Hello everyone, namaste. Yes, good evening. Welcome back to my S R Education channel. ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ and welcome all of you. We are live ನಾವು, ಜಾಯ್ನ್ ಆಗಿ ಎಲ್ಲರೂ ಬೇಗ. ನಮಸ್ತೆ. ಎಸ್, ಸೊ I hope ಎಲ್ರದ್ದು ಪರೀಕ್ಷೆ ತುಂಬಾ ಚೆನ್ನಾಗಾಗಿರಬಹುದು. ಅಂಡ್ ಎಸ್ ರೀ, ಎಲ್ಲರೂ ಕೂಡ ಪರೀಕ್ಷಾವನ್ನು ಮುಗಿಸ್ಕೊಂಡು ಇನ್ನು ಮನೆಗೆ ಬಂದಿರ್ಲಿಕ್ಕಿಲ್ಲ. ಸೊ ಎಸ್ ರೀ, so I am very exciting ಅಲ್ವಾ? ತುಂಬಾನೇ ಎಕ್ಸೈಟ್ಮೆಂಟ್ ಇದೆ because paper ನಾವು ಓದ್ಕೊಂಡಿರೋಕಿನ ತುಂಬಾನೇ ಈಸಿ ಬಂದಿತ್ತು. ನಾನು ನಿಮ್ಗೆ ಆಲ್ವೇಸ್ ಹೇಳ್ತಿದ್ದೆ, ಸುಲಭ, ನಾವು ಕಠಿಣವಾಗಿ ಓದ್ಕೊಂಡ್ರೆ ಸುಲಭವಾಗಿ ಕ್ವಶನ್ ಪೇಪರ್ ಬಂದ್ರೆ ತುಂಬಾ ಈಸಿ ಆಗತ್ತೆ ಅಂತ ಹೇಳಿ. I wish ನಾನು ನಿಮ್ಗೆ ಕೆಲವೊಂದಿಷ್ಟು ಗೈಡೆನ್ಸ್ ಮೂಲಕ, so social science I hope ನಿಮ್ದು ಚಲೋ ಆಗಿರ್ಬೋದು. ಸೊ ಇದು ನನ್ನ ಕ್ವಶನ್ ಪೇಪರು, ನಾನು ಬಿಡಿಸಿರುವಂತದ್ದು. ನಾನು ಕೂಡ ಒಂದು ಟೆನ್ ಫಿಫ್ಟೀನ್ ಮಿನಿಟ್ ಆಯಿತು ಜಸ್ಟ್ ಬಂದು ನಾನು ಹೇಗೆ ಸೆಟ್ ಮಾಡ್ಕೊಂಡು ಬಂದಿದ್ದೆ ಹಾಗೆ ಇಲ್ಲಿ ಸ್ವಲ್ಪ ನಿಮ್ ಜೊತೆ ಡಿಸ್ಕಷನ್ ಮಾಡೋದಂತ ಹೇಳಿ. ಜಾಸ್ತಿ ಏನು ಹೇಳಲ್ಲ, ಒನ್ ಲೈನರ್ ಇದೆ, ಬೇಗ ಬೇಗ ಮುಗಿಸೋಣಂತೆ. ಓಕೆ, ಸೊ ನೋಡೋಣ ಏನೆಲ್ಲ ಹಾಕಿದೀರಾ ನಿಮ್ಮ ಆನ್ಸರ್ ನೋಡಿ. ಸೊ ಹಂಡ್ರೆಡ್ ಪರ್ಸೆಂಟ್ ಸಿಕ್ಸ್ಟಿ ಅಂಕಗಳಿಗೂ ಕೂಡ ನಾವಿಲ್ಲಿ ಬಿಡಿಸೋನು. ಮ್ಯಾಕ್ಸಿಮಮ್ ಇದರಲ್ಲಿ ಫಿಫ್ಟಿ ಫೈವ್. ಓಕೆ, ಸೋಷಲ್ ಅಂತೂ ಆಲ್ಮೋಸ್ಟ್ ಆಲ್ are correct. ಪೆಡಗಾಗಿಗೆ ಅಲ್ಪ ಸ್ವಲ್ಪ ಡಿಫ್ರೆನ್ಸ್ ಆದ್ರೂ ಕೂಡ ಎಸ್ ರೀ, ಆಲ್ಮೋಸ್ಟ್ ಅರವತ್ತು ಅಂಕಗಳಿಗೆ ಕೂಡ ಎಕ್ದಮ್ ಅಕ್ಯುರೇಟ್ ಆನ್ಸರ್ಸ್ಗಳು ಇರ್ತವೆ. ಓಕೆನಾ? ಎಸ್ ವಿದ್ಯಾರ್ಥಿಗಳೇ, ಆನ್ಸರ್ ಅನ್ನ ನೋಡ್ತಾ ಹೋಗಿ ಕ್ವಿಕ್ ಆಗಿ. ಭಾರತದೊಂದಿಗೆ ಭೂಗಡಿಯನ್ನ ಹಂಚಿಕೊಂಡ್ ಕೊಳ್ಳದಿರುವ ರಾಷ್ಟ್ರ ಅಂತ ಇದೆ. ಎಸ್, ರೈಟ್ ಆನ್ಸರ್ ಇಲ್ಲಿ ಮಾಲ್ಡೀವ್ಸ್ ರೀ. ಓಕೆ, ಒಲಿಂಪಿಕ್ ಆಟವು ಈ ನಾಗರಿಕತೆಯ ಕೊಡುಗೆಯಾಗಿದೆ, ಗ್ರೀಕ್ ನಾಗರಿಕತೆ. ಅಲಹಾಬಾದ್ ಶಾಸನ ಪ್ರಶಸ್ತಿ ಈ ಭಾಷೆಯಲ್ಲಿದೆ, ಸಂಸ್ಕೃತ. Because Sanskrit ಸಾಹಿತ್ಯದ ಒಂದು ಸುವರ್ಣಯುಗ ಅಂತ ಕರಿತೀವಿ. ಖಗೋಳಶಾಸ್ತ್ರದ ಕುರಿತಾದ ಪುಸ್ತಕ ಪಂಚಸಿದ್ಧಾಂತಿಕ ಬರೆದವರು ವರಾಹ ಮಿಹಿರ. ಮೂಡುಬಿದ್ರೆ ಸಾವಿರ ಕಂಬಗಳ ಬಸದಿ ರಿಲೇಟೆಡ್ ಟು ವಿಜಯನಗರ ರೀ. ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ತಾಳಗುಂದ ಶಾಸನ. ತೆನಾಲಿ ರಾಮಕೃಷ್ಣ ಬರೆದಂತಹ ಗ್ರಂಥ ಉಬೇಟ ಉಭಟಾರಾಧ್ಯ ಚರಿತಂ. ಡೇವಿಡ್ ಪ್ರತಿಮೆಯನ್ನ ನಿರ್ಮಾಣ ಮಾಡಿದವರು ಡೊನಾಟೆಲ್ಲೋ. ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯವನ್ನ ಅಳವಡಿಸಲಾಗಿರುವಂತಹ ವರ್ಷ ಓಕೆ ಹತ್ತೊಂಬತ್ ನೂರ ಎಪ್ಪತ್ತಾರು, ಫೋರ್ಟಿ ಟೂ ಅಮೆಂಡ್ಮೆಂಟ್ ರೀ. ಸಂವಿಧಾನ ರಚನಾ ಸಭೆಯಲ್ಲಿದ್ದ ಮಹಿಳೆಯರ ಸದಸ್ಯರ ಸಂಖ್ಯೆ ರೀ ಹದಿನೈದು ಜನ. ಭಾರತ ಚುನಾವಣಾ ಆಯೋಗದ ಕೇಂದ್ರ ಕಚೇರಿಯಲ್ಲಿ ಐತಿ ನವದೆಹಲಿ. ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವಂತಹ ಸಂವಿಧಾನದ ವಿಧಿ ಆರ್ಟಿಕಲ್ ಫಿಫ್ಟಿ ಟೂ. ಇದು ನಂದೇ ಪೇಪರ್, ಓಕೆ, ನಾನ್ ಬರ್ದಿದ್ದು <laughs> ನಂದೇ ಪೇಪರ್ ಇದು. ಅಂಡ್ ಆ ಮಾರ್ಕ್ಸ್ ಎಲ್ಲ ನಾನು ಅಲ್ಲೇ ಹಾಕೊಂಡ್ ಬಂದೀನಿ. ಭಾರತೀಯ ವಾಯುಪಡೆಯ ದಿನವನ್ನ ಆಚರಿಸೋದು ಅಕ್ಟೋಬರ್ ಎಂಟ್ರಿ. ಆಂಡೀಸ್ ಪರ್ವತ ಸರಣಿ ರೀ ದಕ್ಷಿಣ ಅಮೆರಿಕಾ ಖಂಡ. ಏಷ್ಯಾದ ಅತಿ ಚಿಕ್ಕ ರಾಷ್ಟ್ರ ಮಾಲ್ಡೀವ್ಸ್ ರೀ.
ಇದನ್ನ ವಿಶ್ವದ ಕಾಫಿ ಬಂದರು ಹೇಳಿದೀನಿ. ಕಾಫಿ ಪಾತ್ರೆ ಬ್ರೆಜಿಲ್, ರಿಯೋ ಡಿ ಜನೈರೋ ರೀ ಕಾಫಿ ಬಂದರು. ಲಾಸ್ಟ್ ಮೂಮೆಂಟ್ ಒಳಗೆ ಏನ್ ಕ್ಲಾಸ್ ಮಾಡಿದೆ, ಎಷ್ಟು ಯೂಸ್ಫುಲ್ ಆಯ್ತಲ್ವಾ ಖಂಡಗಳು ನೋಡಿ, ಎಷ್ಟು ಯೂಸ್ಫುಲ್ ಆಯ್ತು ಖಂಡಗಳು. ಅಂಟಾರ್ಕ್ಟಿಕಾ ವೃತ್ತದ ಮತ್ತೊಂದು ಹೆಸರು ಅರವತ್ತಾರೂವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ, ದಕ್ಷಿಣದಲ್ಲಿ ಇತ್ತದು. ಓಕೆ, ಎಸ್. ವಾಯುಮಂಡಲದ ಅತ್ಯಂತ ಕೆಳಪದರು ಪರಿವರ್ತನಾ ಮಂಡಲ. ಇವಾಗಾದ್ರೂ ಸಪೋರ್ಟ್ ಮಾಡ್ರಿ. ಓಕೆ, ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ನಡುವೆ ಸಂಪರ್ಕ ಕಲ್ಪಿಸುವಂತಹ ಪರ್ವತ ಘಾಟಿ ಚಾರ್ಮುಡಿ ಘಾಟಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನ ಹೊಂದಿರುವಂತಹ ಜಿಲ್ಲೆ ಕಲಬುರಗಿ. ಈ ಕೆಳಗಿನವುಗಳಲ್ಲಿ ಅಸಂಘಟಿತ ಕಾರ್ಮಿಕರೆಂದರೆ ನೋಡಿ, ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಬಗ್ಗೆ ಸರಿನಾ? Economic class exactly right answer. ವಾಹನಗಳನ್ನ ರಿಪೇರಿ ಮಾಡೋರು, ಈ ರಿಮೈನಿಂಗ್ ಎಲ್ಲಾ ಕೂಡ ಸಂಘಟಿತರಿ. ಅಸಂಘಟಿತ ಕೇಳಿದ್ದಾರೆ. ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟೆ. ಅರ್ಥಶಾಸ್ತ್ರವು ಸಂಪತ್ತನ್ನ ಕುರಿತು ಅಧ್ಯಯನ ಮಾಡ್ತದ್ರಿ, ಆಡಮ್ ಸ್ಮಿತ್. ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ರಾಷ್ಟ್ರೀಕರಿಸಲಾಗಿರುವಂತಹ ವರ್ಷ ಹತ್ತೊಂಬತ್ ನೂರ ನಲವತ್ತೊಂಬತ್ತು. ಅಗತ್ಯ ವಸ್ತುಗಳ ಕಾಯ್ದೆ ಜಾರಿಗೆ ಬಂದ ವರ್ಷ ಹತ್ತೊಂಬತ್ ನೂರ ಐವತ್ತೈದು. ಸಂಗಮ್ ಸಾಹಿತ್ಯವು ಸಂಬಂಧಿಸಿದ ರಾಜವಂಶಗಳು ಚೋಳರು, ಚೇರರು, ಪಾಂಡ್ಯರು. ಚೋಳರು, ಚೇರರು, ಪಾಂಡ್ಯರು. ಶಂಕರಾಚಾರ್ಯರು ರಚಿಸಿದ ಪ್ರಸಿದ್ಧ ಗ್ರಂಥಗಳು ಆನಂದ ಲಹರಿ, ವಿವೇಕ ಚೂಡಾಮಣಿ, ಸೌಂದರ್ಯ ಲಹರಿ. ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನ ಆರಿಸ್ರಿ. ನಿಜಾಂ ಶಾಹಿರಿ, ಅಹಮದ್ನಗರ್, ರಿಮೈನಿಂಗ್ ಎಲ್ಲ ರಾಂಗ್ ಅದಾವ. ಲಿಯೋನಾರ್ಡೋ the ವಿಂಚಿಯ ಪ್ರಸಿದ್ಧ ವರ್ಣಚಿತ್ರಗಳು ಅಂತ ಇದೆ, Mona Lisa and Last Supper, A ಮತ್ತು ಸಿ ಮಾತ್ರ. ಓಕೆ, ಎ ಮತ್ತು ಸಿ ಮಾತ್ರ, ಸರಿನಾ? Mona Lisa and Last Supper. ಹದಿನೆಂಟುನೂರ ನಲವತ್ತೆಂಟರಲ್ಲಿ ನಡೆದ ಪ್ರಮುಖ ಘಟನೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲೆಂಬ ನೀತಿ. ಸ್ವರಾಜ್ ಪಕ್ಷ, ಓಕೆ, ಸ್ವರಾಜ್ ಪಕ್ಷವನ್ನ ಸ್ಥಾಪಿಸಿದವರು. ಮೊನ್ನೆ ನಾನು ಸ್ವಾತಂತ್ರ್ಯ ಹೋರಾಟ ಹೇಳುವಾಗ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಅಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಸ್ವರಾಜ್ ಪಕ್ಷ ಅಂದ್ರ ಹತ್ತೊಂಬತ್ ನೂರ ಇಪ್ಪತ್ತ್ ಮೂರು ಒಳಗ ಜವಾಹರ್ಲಾಲ್ ನೆಹರು ಅಲ್ಲ, ಮೋತಿಲಾಲ್ ನೆಹರು ಅವರ ತಂದೆ ಅಂತ ಹೇಳಿದ್ದೆ, ಜವಾಹರ್ಲಾಲ್ ನೆಹರು ಅವರ ತಂದೆ. ಸೊ ಎಸ್, ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್. ಸಂವಿಧಾನದ ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ರೀ, ಭಾರತದ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸ ಘೋಷಿಸಬಹುದಾದ ಸಂದರ್ಭ ರೀ. ಸರ್ಕಾರದ ಅಸ್ಥಿರತೆ ಇದು ರಾಷ್ಟ್ರೀಯ ರಾಜ್ಯ ತುರ್ತು ಪರಿಸ್ಥಿತಿ ಆಗತ್ತೆ ಅಥವಾ ರಾಷ್ಟ್ರಾಧ್ಯಕ್ಷರ ಆಡಳಿತ ತ್ರೀ ಫಿಫ್ಟಿ ಟೂ. ಓಕೆ, ಇದು ಯಾವುದೇ ಇಲ್ಲ. ಹಣಕಾಸಿನ ಮುಗ್ಗಟ್ಟು ಆ, ಇದು ತ್ರೀ ಸಿಕ್ಸ್ಟಿ. ಸೊ ಇದು ರೈಟ್ ಆನ್ಸರ್ ಆಯ್ಕೆ ಒಂದು, ಬಾಹ್ಯ ಆಕ್ರಮಣ. ಇದನ್ನ ನೋಡ್ಕೊಡ್ರಿ, ಇದನ್ನ ನೋಡಿ ಒಂದ್ ಲೈಕ್ ಆದ್ರೂ ಬರ್ಲಿ. ಎಷ್ಟ್ ಬಾರಿ ಹೇಳಿದ್ದೆ ಇದು ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ನಿಮಗ್ ಪ್ರಶ್ನೆ ಕೇಳ್ತಾರಂತ ಹೇಳಿ, because updated ಪಠ್ಯ ಪುಸ್ತಕದಲ್ಲಿ ಇದನ್ ಕೊಟ್ಟಿದ್ದಾರೆ. ಈ ಕೆಳಗಿನ ಸರಿಯಾದ ಜೋಡಿರಿ. ಜರ್ಮನಿ ಪಾಕೆಟಿಂಗ್ ಇಲ್ರಿ wrong, Maldives National Assembly wrong, Denmark Bundestag wrong ರೀ, Israel Knesset right answer.
ಭದ್ರತಾ ಸಮಿತಿಯ ಖಾಯಂ ಸದಸ್ಯರ ಗುಂಪು ಅಮೆರಿಕ ಸಂಯುಕ್ತ ಸಂಸ್ಥಾನ, China, France, yes Britain, Russia. Polity questions ರೀ ಇವೆಲ್ಲ. ಇದನ್ನ ಇದನ್ನ ನೋಡಿದ ತಕ್ಷಣ, ಈ ಕ್ವಶನ್ ನೋಡಿದ ತಕ್ಷಣ ನನ್ಗೆ ಯಾರ್ ನೆನಪಿಗೆ ಬಂದ್ರು ಗೊತ್ತು? ದೀಪಾ ನೆನಪಿಗೆ ಬಂದ್ಲು, ಅವಳು ಕೇಳಿದ್ದು. ಸೊ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಸಾಕ್ಷರತಾ ಪ್ರಮಾಣ ರೀ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ನೋಡಿ. ಓಕೆ, ಓಲ್ಡ್ ಫೇತ್ಫುಲ್ ಗೈಸರ್ ರೀ ಅಮೆರಿಕ ಸಂಯುಕ್ತ ಸಂಸ್ಥಾನ. ಅಗೇನ್ ಖಂಡಗಳು. ಅದಕ್ಕೆ ಹೇಳೋದು ಸೋಷಿಯಲ್ ಸೈನ್ಸ್ ಅಂದ್ರೆ ಡೆಫಿನೆಟ್ಲಿ ಅಕ್ಯುರೇಟ್ ಆಗಿ S R education channel ರೀ. ಸರಿ, ಸಮಭಾಜಕ ವೃತ್ತ, ಕರ್ಕಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ, ಮೂರು ವೃತ್ತಗಳು ಹಾದು ಹೋಗಿರುವಂತಹ ಓಕೆ ಖಂಡ ಯಾವುದು? ಆಫ್ರಿಕಾ ಖಂಡ, ಆಫ್ರಿಕಾ ಖಂಡ. ಹಾ, ಇದು ನಾನ್ ನಿಮ್ಗೆ ಪಿ ಡಿ ಎಫ್ ಒಳಗ್ ಕೊಟ್ಟಿದ್ದೀನಿ, ಬಟ್ ಇದನ್ನ ನಾವು ಡಿಸ್ಕಷನ್ ಮಾಡಿಲ್ಲ. ಓಕೆ, ಯಾಕಂದ್ರೆ ಲಾಂಗ್ ಕ್ವಶನ್ಸ್ ಗಳಲ್ಲಿ ಇದನ್ನ ಕೊಟ್ಟಿದ್ದೀನಿ, ಪೂರ್ವಕ್ಕೆ ಹರಿಯುವ ನದಿಗಳು, ಪಶ್ಚಿಮಕ್ಕೆ ಹರಿಯುವಂತ ನದಿಗಳು ಅಂತೇಳಿ. ಸೊ ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವಂತಹ ನದಿಗಳು ರೀ ಹಂಟರ್ ಮತ್ತು ಬೊಲ್ಯಾಂಡೋ ರೀ, ಹಂಟರ್ ಮತ್ತು ಬೊಲ್ಯಾಂಡೋ ಪೂರ್ವಕ್ಕೆ ಹರಿಯುವಂತಹ ನದಿಗಳು. ಓಝೋನ್ ಅನಿಲ ಕಂಡು ಬರುವಂತಹ ಪದರು ಸಮೋಷ್ಣ ಮಂಡಲ. ಕಲ್ಲಿದ್ದಲಿನ ವಿಧಗಳನ್ನ ಹೇಳಿದ್ವಿ, ಲಿಗ್ನೈಟ್ ಮತ್ತು ಪಿಟ್ರಿ. ಈ ಕೆಳಖಂಡವುಗಳಲ್ಲಿ ತಪ್ಪಾಗಿರುವ ಜೋಡಿ ಜೋಡಿಯನ್ನ ಆರಿಸ್ರಿ ಅಂತ ಇದೆ. ಯಾವ್ದು ನೋಡಿ, ಯಾವುದು? ದುರ್ಗಾಪುರ ಸ್ಟೀಲ್ ಪ್ಲಾಂಟ್ ರೀ ಪಶ್ಚಿಮ ಬಂಗಾಳ, ಬಿಲಾಯಿ ಪ್ಲಾಂಟ್ ಛತ್ತೀಸ್ಗಢ, ಸೇಲಂ ರೀ. ತಪ್ಪಾಗಿರೋದು ಬೊಕಾರೋ ಜಾರ್ಖಂಡ್ ಇದೆ, ಒಡಿಶಾ ಇಲ್ಲ. ಇದನ್ನು ಓದ್ಕೊಡ್ರಿ ಅಂತ ಹೇಳಿದ್ದೆ, ಸರಿನಾ? ಸೊ ಆಯ್ಕೆ ನಾಲ್ಕು ರಾಂಗ್ ಆಗತ್ತೆ ಇದರಲ್ಲಿ. ಬೊಕಾರೋ is in Jharkhand ರೀ. ಜ್ವಾರ ಓಂಗೆ ಬುಡಕಟ್ಟುಗಳು Andaman Nicobar. B N S S ಅನ್ನ ವಿಸ್ತೃತ ರೂಪ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ. ಈ ಕೆಳಗಿನವುಗಳಲ್ಲಿ ಎಸ್ ಸುವರ್ಣ ಕ್ರಾಂತಿ ರೀ, ಹಣ್ಣು ಮತ್ತು ಹೂಗಳ ಉತ್ಪಾದನೆ. ಸುವರ್ಣ ಕ್ರಾಂತಿ ಹಣ್ಣು ಮತ್ತು ಹೂಗಳ ಉತ್ಪಾದನೆ. ಸುವರ್ಣ ಕ್ರಾಂತಿ ಹಣ್ಣು ಮತ್ತು ಹೂಗಳ ಉತ್ಪಾದನೆ ಒನ್ ಥರ್ಟಿ ಫೋರ್. ನಿರ್ವಹಣೆ ನೆನಪಿದೆಯಾ? ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನ ಮಾಡಿಸುವ ಒಂದು ಕಲೆ ಆಗಿದೆ. ಇದನ್ನ ಬಾಯ್ಪಟ್ ಹೊಡ್ಕೋರಿ, ಬಾಯ್ಪಟ್ ಮಾಡ್ಕೋರಿ. ಎಸ್ ರೀ, ಜೆ ಎಲ್ ಹೆನ್ಸ್ ರವರು. ಇದನ್ನ ಮೇ ಬಿ ನಾನು ಯಾವ ವಿದ್ಯಾರ್ಥಿಗಳು ತಪ್ಪು ಮಾಡಿಲ್ಲ ಇದನ್ನ, ಅಲ್ವಾ? So I feel very happy ನಾನ್ ಹೇಳಿದ್ದು ಅಟ್ಲೀಸ್ಟ್ ಆಲ್ಮೋಸ್ಟ್. ಇದು ನೋಡಿ ಬಾಯ್ಪಟ್ ಮಾಡಿಸಿದ್ವಿ ಒಂದಿನ. ಕೈಗಾರಿಕಾ ಕ್ರಾಂತಿ ಇಂಗ್ಲೆಂಡಿನಲ್ಲಿ ಪ್ರಾರಂಭವಾಯಿತು. ಜೇಮ್ಸ್ ಹಾರ್ಗ್ಯೂ ಸ್ಪಿನ್ನಿಂಗ್ ಜೆನ್ನಿ ಯಂತ್ರ, ನೂಲು ಮ್ಯೂಲ್ ಯಂತ್ರವನ್ನ ಸ್ಯಾಮುಯಲ್ ಕ್ಯಾಂಪ್ಟನ್ ರೀ, ಕಾಟನ್ ಜಿನ್ ಯಂತ್ರವನ್ನ ವಿಲಿ ವಿಟ್ನಿ, ಎಲ್ಲವೂ ಕೂಡ ಸರಿಯಾಗಿದೆ. ನಾಲ್ಕು ಆಯ್ಕೆಗಳು ಸರಿ. ಒನ್ ಒನ್ ಅವರ್ ಸುಮ್ ಖಾಲಿ ಕೂತ್ ಬಂದಿ ನಾನು ಇವುಗಳನ್ನ ಬಿಡಿಸಿದ ನಂತರ. ಫಸ್ಟ್ ಪೇಪರ್ ಒನ್ ಅವರ್ ಕುಂತ್ ಬಂದಿನಿ, ಇದನ್ನು ಒನ್ ಅವರ್ ಕುಂತ್ ಬಂದಿನಿ. ಬ್ಯಾಸರ ಆತ ನೋಡಿ ವಿದ್ಯಾರ್ಥಿಗಳೇ. ನಾರಿ ಶಕ್ತಿ ವಂದನಾ ಅಧಿನಿಯಮ ಥರ್ಟಿ ತ್ರೀ ಪರ್ಸೆಂಟೇಜ್ ಓದ್ಕೊಳ್ರಿ ಇದನ್ನ.
ನಿಮ್ಗೆ ಮಸೂದೆ ಕೇಳಿದ್ರೆ ನೂರ ಇಪ್ಪತ್ತೆಂಟು ಹಾಕ್ರಿ, ತಿದ್ದುಪಡಿ ಕೇಳಿದ್ರೆ ಒನ್ ಜೀರೋ ಫೋ ಸಿಕ್ಸ್ ಹಾಕಿ. ಎಸ್, ನೂರ ಆರನೇ ತಿದ್ದುಪಡಿ. ರಾಶಿ ವೃಷ್ಟಿ ಮೋಡಗಳು, ರಾಶಿ ರಾಶಿ ಮಳೆಯನ್ನ ಸುರಿಸುವಂತ ಮೋಡ. ಇವು ಹೆಚ್ಚು ಮಳೆ ಮತ್ತು ಹಿಮ ಮಳೆಯನ್ನ ಸುರಿಸುತ್ತವು. ಇವು ಹೆಚ್ಚು ಮಳೆ ಮತ್ತು ಹಿಮ ಮಳೆಯನ್ನ ಸುರಿಸುತ್ತವೆ. ಎಸ್, ಇನ್ನ ನೆಕ್ಸ್ಟ್ ಪ್ರಶ್ನೆಯನ್ನ ನೋಡೋಣ. ಅಗೇನ್ ಇದು ರಿಪೀಟೆಡ್ ಆಗಿರುವಂತಹ ಪ್ರಶ್ನೆ. ಓಕೆ, ಭೂಮಿ ಗೇಣಿ ಆಗ್ಬೇಕು, ಶ್ರಮ ಕೂಲಿ ಆಗ್ಬೇಕ್ರಿ, ಬಂಡವಾಳ ಬಡ್ಡಿ, ಸಂಘಟನೆ ಲಾಭ, ಆಯ್ಕೆ ಎರಡು. ಆಲ್ ಒನ್ ಲೈನರ್ ಇದೆ ಈ ಬಾರಿ, ಏನೇನಿಲ್ಲ ಇದರಲ್ಲಿ. ಸಿಸಿಪಿ ನ ವಿಸ್ತೃತ ರೂಪ ರೀ, ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ. ವಿದ್ಯಾರ್ಥಿಯು ಮೊಘಲ್ ಸಾಮ್ರಾಜ್ಯದ ಅವನತಿಯನ್ನ ವಿಶ್ಲೇಷಿಸುತ್ತಾನೆ. ಈ ನಿರ್ದಿಷ್ಟ ಕಲಿಕಾ ಸಂಬಂಧಿಸಿರುವ ಬೋಧನಾ ಉದ್ದೇಶ ರೀ. ಎಸ್, ಅನ್ವಯ. ವಿದ್ಯಾರ್ಥಿಗಳಿಗೆ ವಿವಿಧ ಕಲಿಕಾ ಶೈಲಿಗಳಿಂದ ಕಲಿಯಲು ಅವಕಾಶ ನೀಡುವ ಕಲಿಕಾ ವಿಧಾನವೇ ಅನುಭವಾತ್ಮಕ ಕಲಿಕಾ ವಿಧಾನ. ಹರ್ಬರ್ಟಿಯನ್ ಪಾಠ ಯೋಜನೆಯಲ್ಲಿ ಒಳಗೊಂಡಿರುವ ಒಟ್ಟು ಹಂತಗಳು ಪಂಚ ಸೋಪಾನ ಐದು. ಸೂಕ್ಷ್ಮ ಬೋಧನೆಯಲ್ಲಿ ಆ ಬೋಧನೆಯ ಅವಧಿ ಐದರಿಂದ ಹತ್ತು ನಿಮಿಷ. ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿಯ ದೌರ್ಬಲ್ಯಗಳು ಮತ್ತು ಕಲಿಕಾ ಕ್ಲಿಷ್ಟತೆಯನ್ನು ಗುರುತಿಸಲು ನಡೆಸುವಂತಹ ಪರೀಕ್ಷೆ ನೈದಾನಿಕ ಪರೀಕ್ಷೆ. ಸಹಕಾರ ಕಲಿಕೆಯ ಪ್ರಮುಖ ಮೂಲಾಂಶವೆಂದರೆ ಧನಾತ್ಮಕ ಪರಸ್ಪರಾವಲಂಬನೆ. ಧನಾತ್ಮಕ ಪರಸ್ಪರಾವಲಂಬನೆ. ಅಂಕಿ ಅಂಶಗಳನ್ನ ವಿವಿಧ ಶೀರ್ಷಿಕೆಗಳು ಮತ್ತು ಉಪಶೀರ್ಷಿಕೆಗಳ ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವ ಬೋಧನಾ ಸಾಮಗ್ರಿಯ ಕೋಷ್ಟಕ ಪಟ ನೋಡಿ. ಕೋಷ್ಟಕ ಪಟ, ಕೋಷ್ಟಕ ಪಟ. ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶ ರೀ. ಓಕೆ, ಜ್ಞಾನ ಬೆಳೆಸೋದು, ಪಾಠ ಯೋಜನೆಯನ್ನು ಕಲಿಯೋರು, ಆಲಿಸುವ ಕೌಶಲ್ಯ. ಸೂಕ್ಷ್ಮ ಬೋಧನೆ, ಅಣುಬೋಧನೆ ಯಾವುದಕ್ಕೆ? ಬೋಧನಾ ಕೌಶಲ್ಯವನ್ನ ಬೆಳೆಸೋದು, ಟೀಚಿಂಗ್ ಸ್ಕಿಲ್ ಇಂಪ್ರೂವ್ಮೆಂಟ್ ಮಾಡಕ್ಕೆ ಸೂಕ್ಷ್ಮ ಬೋಧನೆ ಮಾಡಿರ್ತಾರೆ. ಸಿದ್ಧತೆಗೊಳಿಸುವ ಹಂತವು ಈ ಕೆಳಗಿನ ತಂತ್ರದ ಮೊದಲನೇ ಹಂತವಾಗಿದೆ, ಬುದ್ಧಿ ಸಂರಚನಾ ತಂತ್ರ. ಸಮಾಜ ವಿಜ್ಞಾನದಲ್ಲಿ ಕ್ಷೇತ್ರ ಪ್ರವಾಸಗಳನ್ನ ಆಯೋಜಿಸುವಂತದ್ದು ನೇರ ಅನುಭವ ಮತ್ತು ಪ್ರಾಯೋಗಿಕ ಜ್ಞಾನವನ್ನ ನೀಡಲು. ಮುಗೀತ್ ನೋಡ್ರಿ, ಇದು ನಾನು ಬರ್ದಿರುವಂತದ್ದು ಆಸ್ it is. ನಾನು ಇಲ್ಲಿ ರೈಟ್ ಮಾರ್ಕ್ಸ್ ಗಳನ್ನು ಕೂಡ ಹಾಕೊಂಡ್ ಬಂದೀನಿ, ನೀವು ನೋಡಿರ್ಬಹುದು. ಇದು ನನ್ನ ಪೇಪರ್, <laughs> ಸರಿ, ಇದು ನಾನು ಮಾಡಿರುವಂತ ನನ್ನ ಪೇಪರು. I wish ನಿಮ್ದು ಕೂಡ ಪೇಪರ್ ಚೆನ್ನಾಗಿರ್ಬಹುದು. ಇನ್ನು ನೆಕ್ಸ್ಟ್ ನಾನು ಸೈಕಾಲಜಿ ಬಿಡಿಸ್ತೀನಿ, ಅದೇ ರೀತಿಯಾಗಿ ಕನ್ನಡ ಅಂಡ್ ಇಂಗ್ಲಿಷ್ ಕೂಡ ನಿಮ್ಗೆ ಬಿಡಿಸಿ ಹೇಳ್ತೀನಿ. ಸೊ ಇವಾಗಲೇ ಬಂದಿದ್ದೀನಿ ನಾನು ಕೂಡ, ದೂರ ಹಾಕಿದ್ರಿ, ನಮಗೂ ಒಂದ್ ಮೂವತ್ ಕಿಲೋಮೀಟರ್ ದೂರ ಇತ್ತು ನಮ್ಮ ಮನೆಯಿಂದ. ಸೊ ಎಸ್, ಇನ್ನು ನೆಕ್ಸ್ಟ್ ನಾನು ನಿಮ್ಗೆ ಸೈಕಾಲಜಿ ಬಿಡಿಸೋನು, ಆಮೇಲೆ ಕನ್ನಡ ಅಂಡ್ then English, ಇಲ್ಲ ಅಂದ್ರೆ ಇಂಗ್ಲಿಷ್ ಆದ್ರೂ ಬಿಡಿಸ್ತೀನಿ. ಸೊ ಇವಾಗ ಆಗಿದೆ ಆರು ಇಪ್ಪತ್ತಾರು, next seven thirty something. Okay, so ಆವಾಗ ಮತ್ತೆ ಕೆಲವೊಂದಿಷ್ಟನ್ನ ಬಿಡಿಸ್ತಾ ಹೋಗೋಣ. ಆಲ್ಮೋಸ್ಟ್ ಎಲ್ರದ್ದು ಕೂಡ ಪಾಸ್ ಆಗೋ ತರ ಪೇಪರ್ ಇತ್ತು, ಏನೋ ಡಿಫಿಕಲ್ಟ್ ಇರ್ಲಿಲ್ರಿ, ಬಹಳ ತುಂಬಾನೇ ಈಸಿ ಈಸಿಯೆಸ್ಟ್ ಪೇಪರ್ ಇತ್ತು, because ಬಹಳ ಓದ್ಕೊಂಡಿದ್ರಿ. ಸೊ ಇದು ತುಂಬಾನೇ ಸಿಂಪಲ್ ಸರಳ ಪರೀಕ್ಷೆ ಇತ್ತು. I hope ನಿಮ್ಗೆ ಈ ಪರೀಕ್ಷೆ ತುಂಬಾನೇ ಹೆಲ್ಪ್ಫುಲ್ ಆಯ್ತು ಈ ಒಂದು ಕೀ ಆನ್ಸರ್ ಅಂತ ಹೇಳ್ತಾ ಓಕೆ ಈ ಒಂದು ಕ್ಲಾಸ್ ಅನ್ನ ಎಂಡ್ ಮಾಡೋಣ. Thank you so much and very good.
ಹಾ, ಎಫರ್ಟ್ ನಿಮಗೆ ಇಷ್ಟ ಆದ್ರೆ ಖಂಡಿತ ಎಲ್ರು ಕೂಡ ಲೈಕ್ ಮಾಡಿ. ಓಕೆ.